ನಮಸ್ಕಾರ, Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ವಾಸ್ತುಶಾಸ್ತ್ರವು ಪಂಚಶಕ್ತಿಗಳ ಆಧಾರಿತವಾಗಿದೆ, ಪ್ರಕೃತಿ ಶಕ್ತಿಗಳ ಆಧಾರಿತವಾಗಿದೆ. ಜ್ಯೋತಿಷ್ಯ ಶಾಸ್ತ್ರವು ನವಗ್ರಹಗಳ ಆಧಾರಿತವಾಗಿದೆ. ವಾಸ್ತುಶಾಸ್ತ್ರದಿಂದ ಪ್ರಕೃತಿ ಶಕ್ತಿಗಳನ್ನು ಪಡೆದರೆ ಜ್ಯೋತಿಷ್ಯ ಶಾಸ್ತ್ರದಿಂದ ಕರ್ಮದ ಯೋಗವನ್ನು ಪಡೆಯುತ್ತೇವೆ. ಪಂಚಶಕ್ತಿಗಳೆಂದರೆ ನೆಲ, ಜಲ, ವಾಯು, ಅಗ್ನಿ, ಆಕಾಶ. ಈ ಪಂಚಶಕ್ತಿಗಳ ಜೊತೆಗೆ ಅನುಭವಕ್ಕೆ ಬರುವಂತಹ ಶಕ್ತಿಗಳಿವೆ. ಅವು ಸಮಯ, ದಿಕ್ಕು, ಶೂನ್ಯತೆ, ಆತ್ಮ, ಮನಸ್ಸು. ಪಂಚಶಕ್ತಿಗಳ ಜೊತೆಗೆ ಈ ಐದು ತತ್ವಗಳನ್ನು ಮನೆಯಲ್ಲಿನ ದಿಕ್ಕುಗಳಿಗೆ ಅನುಸಾರವಾಗಿ ವಾಸಿಸುವ ಮನೆಯಲ್ಲಿ ಮಾಡಿಕೊಳ್ಳಬೇಕಾಗುತ್ತದೆ. ಮನೆಯನ್ನು ನಿರ್ಮಿಸುವ ಮುನ್ನ ಆ ಸ್ಥಳದಲ್ಲಿ ಈ ಶಕ್ತಿಗಳ ತತ್ವಗಳನ್ನು ಮ್ಯಾಗ್ನೆಟಿಕ್ ಕಾಂಪಾಸ್ ಪ್ರಕಾರ ಡಿಗ್ರಿಯ ಅನುಸಾರವಾಗಿ ನಿರ್ಮಿಸಬೇಕಾಗುತ್ತದೆ. ಮೊದಲೇ ತಿಳಿಸಿದಂತೆ ನಮ್ಮ ದೇಹವು ಎರಡು ಶಕ್ತಿಗಳಿಂದ ಉಂಟಾಗಿದೆ. ಒಂದು ಉಷ್ಣಶಕ್ತಿ, ಇನ್ನೊಂದು ಶೀತಶಕ್ತಿ. ನಮ್ಮ ದೇಹದಲ್ಲಿ ಈ ಉಷ್ಣ ಮತ್ತು ಶೀತ ಶಕ್ತಿಗಳ ವ್ಯತ್ಯಾಸದಿಂದ ಹೇಗೆ ಅನಾರೋಗ್ಯ ಉಂಟಾಗುತ್ತದೆಯೋ ಅದೇ ರೀತಿ ನಾವು ವಾಸಿಸುವಂತಹ ಮನೆಯಲ್ಲಿ ಈ ಎರಡು ಶಕ್ತಿಗಳ ವ್ಯತ್ಯಾಸದಿಂದ ಅಲ್ಲಿ ವಾಸಿಸುವವರಿಗೆ ಉಷ್ಣ ಮತ್ತು ಶೀತ ಶಕ್ತಿಗಳ ವ್ಯತ್ಯಾಸವಾಗುತ್ತಿರುತ್ತದೆ. ಇದನ್ನು ಸರಿಪಡಿಸುವಂತಹ ವಿಧಾನವೇ ಈ ವಾಸ್ತುಶಾಸ್ತ್ರ. ನೆನಪಿಡಿ, ವಾಸ್ತುಶಾಸ್ತ್ರವು ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಬಲಪಡಿಸಿದರೆ ಜ್ಯೋತಿಷ್ಯಶಾಸ್ತ್ರವು ಕರ್ಮಾನುಸಾರ ಯೋಗವನ್ನು ನೀಡುತ್ತದೆ. ಈ ಯೋಗ ಮತ್ತು ಶಕ್ತಿಗಳ ಒಟ್ಟುಗೂಡುವಿಕೆಯಿಂದ ಕಾರ್ಯಸಿದ್ಧಿ ಉಂಟಾಗುತ್ತದೆ. ನಿಮ್ಮ ಯೋಗವನ್ನು ತಿಳಿಯಬೇಕಾದರೆ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳ ಸಂಯೋಗವನ್ನು ಪರಿಶೀಲಿಸಬೇಕು. ನಿಮ್ಮ ದೇಹದ ಶಕ್ತಿಯನ್ನು ತಿಳಿಯಬೇಕಾದರೆ ನಿಮ್ಮ ಮನೆಯಲ್ಲಿನ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಪರಿಶೀಲಿಸಬೇಕು. ಇದು ಸಂಪೂರ್ಣವಾಗಿ ವೈಜ್ಞಾನಿಕವಾದ ಲಾಜಿಕಲ್ ಆಗಿರುವಂತಹ ವಿಚಾರಗಳಾಗಿವೆ. ಮೆಟ್ಟಿಲುಗಳನ್ನು ಸಮಸಂಖ್ಯೆಯಲ್ಲಿ ಮಾಡಿರುವವರಿಗೆ ಬರೀ ನಷ್ಟವೇ ಆಗುತ್ತಾ? ಈ ಲಾಭ ನಷ್ಟ ಎನ್ನುವಂಥದ್ದು ನೀವು ಪಡೆದುಕೊಂಡು ಬಂದಿರುವಂತಹ ಯೋಗ ಫಲದ ಮೇಲೆ ನಿಂತಿದೆ, ಕರ್ಮ ಫಲದ ಮೇಲೆ ನಿಂತಿದೆ. ಕಿಟಕಿಗಳು ಸಮಸಂಖ್ಯೆಯಲ್ಲಿ ಬರಬೇಕು. ಇದರಲ್ಲಿ ಯಾವ ಲಾಜಿಕ್ ಇದೆ? ವಾಸ್ತುಶಾಸ್ತ್ರವು ಈ ವಿಚಾರಗಳನ್ನು ಖಂಡಿತವಾಗಿಯೂ ಬೆಂಬಲಿಸುವುದಿಲ್ಲ. ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಕಾಯ್ದುಕೊಳ್ಳುವಂತೆ ನಕ್ಷೆಯನ್ನು ತಯಾರಿಸಿ ಅದರಂತೆ ನಿರ್ಮಿಸುವುದರಿಂದ ಅಲ್ಲಿ ವಾಸಿಸುವವರಿಗೆ ಆ ಶಕ್ತಿಗಳ ಸಮತೋಲನವಾಗಿ ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಭೌತಿಕವಾಗಿ ಬಲಯುತರಾಗುತ್ತಾರೆ.
ಈ ಪ್ರಕೃತಿ ಶಕ್ತಿಗಳು ನಮ್ಮ ದೇಹದಲ್ಲಿ ಕಾರ್ಯನಿರ್ವಹಿಸುವಂತಹ ಮುಖ್ಯ ಅಂಗಾಂಗಗಳಿಗೆ ಸಂಪರ್ಕ ಹೊಂದಿದೆ. ಉದಾಹರಣೆಗೆ ಹೇಳಬೇಕೆಂದರೆ, ಈ ಆಕಾಶ ತತ್ವ, ನಮ್ಮ ದೇಹದಲ್ಲಿ ಆಕಾಶ ತತ್ವ ವ್ಯತ್ಯಾಸವಾದರೆ ಲಿವರ್ ಮತ್ತು ಪಿತ್ತಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಲ್ಬಣವಾಗುತ್ತವೆ. ಅಗ್ನಿತತ್ವದ ಶಕ್ತಿಯು ವ್ಯತ್ಯಾಸವಾದರೆ ಆ ವ್ಯಕ್ತಿಗೆ ಹೃದಯ ಮತ್ತು ಸಣ್ಣ ಕರುಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಲ್ಬಣವಾಗುತ್ತವೆ. ಪೃಥ್ವಿ ತತ್ವದಲ್ಲಿ ವ್ಯತ್ಯಾಸವಾದರೆ ಹೊಟ್ಟೆ ಮತ್ತು ಗುಲ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಉಲ್ಬಣವಾಗುತ್ತವೆ. ಜಲತತ್ವದಲ್ಲಿ ವ್ಯತ್ಯಾಸವಾದರೆ ಕಿಡ್ನಿ ಮತ್ತು ಮೂತ್ರಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಉಲ್ಬಣವಾಗುತ್ತವೆ. ಹೀಗೆ ಪ್ರತಿಯೊಂದು ಶಕ್ತಿಯೂ ಸಹ ನಮ್ಮ ದೇಹದ ಅಂಗಾಂಗಗಳಿಗೆ ಸಂಪರ್ಕವನ್ನು ಹೊಂದಿರುವುದರಿಂದ ಆ ಶಕ್ತಿಗಳ ವ್ಯತ್ಯಾಸದಿಂದ ದೇಹದಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ ಸಮಸ್ಯೆಗಳು ಉಂಟಾಗುತ್ತವೆ. ಪ್ರತಿಯೊಂದು ದಿಕ್ಕುಗಳು ಸಹ ಒಂದೊಂದು ತತ್ವಗಳನ್ನು ಸೂಚಿಸುತ್ತದೆ. ಆ ತತ್ವಗಳಿಗೆ ಅನುಸಾರವಾಗಿಯೇ ನೀವು ಮನೆಯನ್ನು ನಿರ್ಮಿಸಬೇಕಾಗುತ್ತದೆ. ಈ ತತ್ವಗಳಲ್ಲಿನ ವ್ಯತ್ಯಾಸವು ನಿಮ್ಮಲ್ಲಿ ಆ ಒಂದು ಶಕ್ತಿಯ ಕೊರತೆಯನ್ನು ಎದುರಿಸುತ್ತದೆ. ಉದಾಹರಣೆಗೆ ಅಗ್ನಿ. ಅಗ್ನಿ ಎನ್ನುವಂಥದ್ದು ಜಲತತ್ವವು ನಿಯಂತ್ರಿಸುತ್ತದೆ. ಯಾವಾಗ ಅಗ್ನಿ ಹೆಚ್ಚಾಗುತ್ತದೋ ಜಲ ಕಡಿಮೆಯಾಗುತ್ತದೆ. ಜಲ ಹೆಚ್ಚಾದರೆ ಅಗ್ನಿ ಕಡಿಮೆಯಾಗುತ್ತದೆ. ಜಲತತ್ವ ಹೆಚ್ಚಾದರೆ ಪೃಥ್ವಿತತ್ವ ಕಡಿಮೆಯಾಗುತ್ತದೆ. ಪೃಥ್ವಿ ಹೆಚ್ಚಾದರೆ ಜಲತತ್ವ ಕಡಿಮೆಯಾಗುತ್ತದೆ. ಇದಕ್ಕಾಗಿಯೇ ವಾಸ್ತುಶಾಸ್ತ್ರವು ಪ್ರಕೃತಿ ಶಕ್ತಿಗಳನ್ನು ಸಮತೋಲನ ಉಂಟು ಮಾಡಿದರೆ ಜ್ಯೋತಿಷ್ಯ ಶಾಸ್ತ್ರವು ಕರ್ಮಾನುಸಾರ ಯೋಗ ಬಲವನ್ನು ಸೂಚಿಸುತ್ತದೆ. ವಾಸ್ತು ಆಜ ನಕ್ಷೆಗಾಗಿ ಇಂದೇ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.